ನಮಸ್ಕಾರ. ಇವತ್ತೇನು ಜನವರಿ ಇಪ್ಪತ್ತಾರನೇ ತಾರೀಕು ರಿಪಬ್ಲಿಕ್ ಡೇ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಏನು ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳೆಲ್ಲ ಸೇರಿ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿ ಯಾವ ರೀತಿ ನಮ್ಮ ರಾಷ್ಟ್ರೀಯ ಹಬ್ಬವನ್ನು ರಿಪಬ್ಲಿಕ್ ಡೇಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಬೇಕನ್ನೋದನ್ನು ಪೂರ್ವಭಾವಿ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಈಗಾಗಲೇ ಒಂದು ಯಾವ್ಯಾವ ಡಿಪಾರ್ಟ್ಮೆಂಟಿಂದ ಏನೇನು ಜವಾಬ್ದಾರಿ ವಹಿಸ್ಕೊಬೇಕನ್ನೋದು ಕೂಡ ಜವಾಬ್ದಾರಿ ವಹಿಸ್ಕೊಂಡಿದ್ವಿ. ಸೊ ಅದರಿಂದ ಮುಂಬರುವ ಇಪ್ಪತ್ತಾರನೇ ತಾರೀಕು ತುಂಬ ಗತ ವೈಭವ ಮುಖಾಂತರವಾಗಿ ಒಂದು ನೂರೊಂದಡಿ ಒಂದು ಧ್ವಜಾರಂಭವನ್ನು ಒಂದು ಧ್ವಜಾರೋಹಣ ಮಾಡೋ ಮುಖಾಂತರವಾಗಿ ಒಂದು ಶಾಲಾ ಮಕ್ಕಳಿಂದ ವಿವಿಧ ನೂತನ ಕಾರ್ಯಕ್ರಮಗಳನ್ನ ಆಯೋಜಿಸುವ ಮುಖಾಂತರವಾಗಿ ಸ್ವತಂತ್ರ ಹೋರಾಟಗಾರರಿಗೆ ಸನ್ಮಾನ ಮಾಡೋ ಮುಖಾಂತರವಾಗಿ ಸೊ ಎಲ್ಲವನ್ನೂ ಪೂರ್ವ ಸಿದ್ಧತೆಗಳನ್ನು ಮಾಡಿ ಸನ್ಮಾನ ಶ್ರೀ ನಮ್ಮ ಶ್ರೀಮತಿ ತಾಲೂಕು ದಂಡಾಧಿಕಾರಿಗಳು, ನಾವೆಲ್ಲ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳೆಲ್ಲ ಸೇರಿ ಸೊ ನಮ್ಮ ಹಬ್ಬ ಇದು, ನಮ್ಮ ರಾಷ್ಟ್ರೀಯ ಹಬ್ಬ, ನಮ್ಮ ಮನೆಯ ಹಬ್ಬ, ನಮ್ಮ ಜವಾಬ್ದಾರಿಯೆಲ್ಲ ನಾವು ಹೊತ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಸ್ಬೇಕಂತ ಈ ಕಾರ್ಯಕ್ರಮದಲ್ಲಿ ನಾವು ಎಲ್ಲ ಮಾತಾಡ್ಕೊಂಡಿದ್ದೀವಿ. ಯಾವುದೇ ರಾಷ್ಟ್ರೀಯ ಹಬ್ಬಗಳನ್ನು ಯಾವುದೇ ಕುಂದುಕೊರತೆಗಳು ಬರ್ದಂಗೆ ಘನತೆ ಗೌರವ ತಕ್ಕಂಗೆ ಈ ಕಾರ್ಯಕ್ರಮ ಮಾಡಬೇಕಂತ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಡಿಸೈಡ್ ಆಗಿ ತುಂಬ ಸಂತೋಷದಿಂದ ಈ ಕಾರ್ಯಕ್ರಮನ ಮುಗಿಸ್ಕೊಟ್ಟಿದ್ದೀವಿ. ಹ್ಞೂ
ಇವತ್ತೊಂದು ತಾಲೂಕು ಕಚೇರಿ ಮುಂದೆ ಒಂದು ಪ್ರತಿಭಟನೆ.
ಅಪ್ಲೋಡ್ ಮಾಡಿದ್ಯಾ?
ಇಲ್ಲ ಅಲ್ಲ.
ಅಲ್ಲ, ನ್ಯೂಸ್ ಅಪ್ಲೋಡ್ ಮಾಡೋದು.